Hi Indira Lokha YouTube ಚಾನಲ್ಗೆ ಸ್ವಾಗತ. ಮೀನು ಸಾರು ಮಾಡ್ತಾಯಿದ್ದೀನಿ. ಮೀನು ಸಾರು ಮಾಡ್ಕೊಳ್ಳೋದಕ್ಕೆ ಎರಡು ಕೆ ಜಿ ಸಾಲ್ಮನ್ ಫಿಶ್ ತೊಗೊಂಡಿದ್ದೀನಿ. ಈ ಮೀನನ್ನು ಅಂಗಡಿಯವರೇ ಒಂದು ನೈಂಟಿ ಪರ್ಸೆಂಟು ಕ್ಲೀನ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ಆದರೂ ನಾವು ಮನೆಗೆ ತಂದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ನೀಟಾಗಿ ತೊಳ್ಕೊಳ್ಬೇಕು. ನಾನು ಒಂದು ಅಗಲವಾಗಿರುವಂತಹ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಮೀನು ಹಾಕಿ ಎರಡು ಸ್ಪೂನ್ ಉಪ್ಪು ಮತ್ತು ಎರಡು ಸ್ಪೂನು ಅರಿಶಿಣ ಹಾಕಿ ನೀಟಾಗಿ ಒಂದು ಎರಡು ಮೂರು ಸಾರಿ ತೊಳ್ಕೊಳ್ತೀನಿ. ಈ ಮೀನು ತೊಳ್ಕೊಳ್ಳೋದಕ್ಕೆ ಬೇಕಾದರೆ ವಿನಿಗರು ಮತ್ತು ಹುಣಸೆಹಣ್ಣು ಕೂಡ ಹಾಕ್ಕೋಬೋದು. ವಿನಿಗರ್ ಇನ್ನೊಂದು ಏನಪ್ಪ ಅಂತಂದರೆ ಕೆಲವೊಂದು ಮೀನುಗಳು ತುಂಬಾ ಸ್ಮೆಲ್ ಇರುತ್ತೆ. ಹಾಗಾಗಿ ವಿನಿಗರ್ ಹಾಕಿ ತೊಳೆದಾಗ ಮೀನು ಸ್ಮೆಲ್ಲು ಜಾಸ್ತಿ ಇರೋದಿಲ್ಲ, ಮೀನು ಸ್ಮೆಲ್ಲು ಸ್ವಲ್ಪ ಕಡಿಮೆ ಆಗುತ್ತೆ. ನಾನು ಇದರಲ್ಲಿ ವಿನಿಗರ್ ಬಳಸಿಲ್ಲ, ಯಾಕಂದರೆ ನಾನು ನಾನೇ ಕ್ಲೀನ್ ಮಾಡಿ ತೊಳಿತಾ ಇದ್ದೀನಲ್ವ, ನನಗೇನು ಈ ಸಾಲ್ಮನ್ ಫಿಶ್ ಅಷ್ಟೊಂದು ಸ್ಮೆಲ್ ಇದೆ ಅಂತ ಗೊತ್ತಾಗಲಿಲ್ಲ. ನಾನು ಉಪ್ಪು ಮತ್ತು ಅರಿಶಿನ ಮಾತ್ರ ಹಾಕಿ ಒಂದು ಎರಡು ಮೂರು ಸಾರಿ ತೊಳ್ಕೊಂಡಿದ್ದೀನಿ. ಆದಷ್ಟು ನಾವು ಮೀನುಗಳನ್ನು ಎಲ್ಲಿ ತೊಗೊಳ್ತೀವೋ ಅಲ್ಲೇ ಆಲ್ಮೋಸ್ಟು ಕ್ಲೀನ್ ಮಾಡ್ಕೊಂಬಂದ್ಬಿಟ್ರೆ ಬೆಸ್ಟ್ ಅನಿಸುತ್ತೆ. ಯಾಕೆ ಅಂತಂದರೆ ನಮಗೆ ಎಷ್ಟೇ ಕ್ಲೀನ್ ಮಾಡಿದ್ರೂ ಮನೆಗಳಲ್ಲಿ ಅಷ್ಟು ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಇನ್ನೊಂದು, ನಾವು ಆ ಕ್ಲೀನ್ ಮಾಡಿರೋವಂಥದ್ದನ್ನೆಲ್ಲ ನೋಡಿದ್ರೆ ತಿನ್ನೋದಕ್ಕೂ ಕೂಡ ಇಷ್ಟ ಆಗೋದಿಲ್ಲ. ಹಾಗಾಗಿ ಆ ಹೊರಗಡೆನೇ ಕ್ಲೀನ್ ಮಾಡ್ಕೊಂಬರೋದು ಬೆಸ್ಟು. ನೋಡಿ, ನಾನೀಗ ಒಂದು ಎರಡು ಮೂರು ಸಾರಿ ಕ್ಲೀನಾಗಿ ತೊಳ್ಕೊಂಡಿದ್ದಾಗಿದೆ. ಮೀನು ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳನ್ನು ಇಲ್ಲಿ ನಾನು ಜೋಡಿಸಿಟ್ಕೊಂಡಿದ್ದೀನಿ. ವಿಡಿಯೋ ಅಲ್ಲಿ ಒಂದು ರೌಂಡು ನೋಡ್ಕೊಳ್ಳಿ. ನಾನು ಫ್ರೈ ಮಾಡೋಕ್ಕೆ ಬಾಣಲಿಲಿ ಹಾಕಿ ಫ್ರೈ ಮಾಡಿದಾಗ ನಾನು ಯಾವ್ಯಾವ ಪದಾರ್ಥ ಎಷ್ಟೆಷ್ಟು ಹಾಕಿದ್ದೀನಿ ಅಂಥೇಳಿ ಮುಂದೆ ಹೇಳ್ತಾ ಹೋಗ್ತೀನಿ. ಮೀನು ಸಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಅಗಲವಾಗಿರುವಂತಹ ಬಾಣಲಿ ತೊಗೊಂಡಿದ್ದೀನಿ. ನಂತರ ನಾನು ಇದೇ ಬಾಣಲಿಯಲ್ಲೇ ಸಾಂಬಾರು ಕೂಡ ಮಾಡ್ಕೊಳ್ತೀನಿ. ಒಂದು ಮೂರು ಸ್ಪೂನು ಎಣ್ಣೆ ಹಾಕಿದ್ದೀನಿ. ಈ ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ಮೀಡಿಯಮ್ ಗಾತ್ರದ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿರುವಂಥದ್ದನ್ನು ಹಾಕ್ಕೊಂಡಿದ್ದೀನಿ. ಒಂದು ಹತ್ತು ಒಣಮೆಣಸಿನ್ಕಾಯಿ, ಖಾರ ಬೇಕಂದರೆ ನಿಮಗೆ ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಬಿಡಿಸಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಎರಡು ಮೀಡಿಯಮ್ ಗಾತ್ರದ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಮೀನು ಸಾರು ಅಷ್ಟೇ, ಒಬ್ಬೊಬ್ಬರು ಒಂದೊಂದು ಥರ ರುಬ್ಬಿ ಮಾಡ್ತಾರೆ. ಕೆಲವೊಬ್ಬರು ಫ್ರೈ ಮಾಡ್ತಾರೆ, ಕೆಲವೊಬ್ಬರು ಹಸಿನೇ ಹಾಕಿ ರುಬ್ಬಿ ಸಾಂಬಾರು ಮಾಡ್ತಾರೆ. ಈಗ ಇದನ್ನು ಒಂದು ಸ್ವಲ್ಪ ಸೌಟಿಂದ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆದ ನಂತರ ಇದಕ್ಕೆ ಗರಂ ಮಸಾಲೆ ಪದಾರ್ಥಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸೋಂಪು ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಮೆಂತ್ಯ ಕಾಲು ಸ್ಪೂನು, ಲವಂಗ ಒಂದು ಹತ್ತು, ಚಕ್ಕೆ ಒಂದು ಇಂಚು, ಕರಿಮೆಣಸು ಒಂದು ಕಾಲು ಸ್ಪೂನು. ಇವಿಷ್ಟು ಗರಂ ಮಸಾಲೆ ಪದಾರ್ಥಗಳನ್ನು ನಾನು ಮುಂಚೆನೇ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದ್ದೆ. ನೀವು ಹಿಂದೆ ವೀಡಿಯೋಲಿ ನೋಡಿರ್ತೀರ. ಅವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಕೆಲವರು ಹೇಳ್ತಾರೆ ಮೆಂತ್ಯ ಹಾಕಿದ್ರೆ ಕಹಿ ಬರುತ್ತೆ ಅಂತೇಳಿ. ಕಹಿನೂ ಬರಲ್ಲ, ಎಂಥದ್ದು ಬರಲ್ಲ. ನೋಡಿ, ನಾನೀಗ ಹಾಕಿದ್ದೀನಿ. ಅಂದರೆ ಜಾಸ್ತಿ ಹಾಕ್ಕೊಳ್ಬಾರ್ದು, ಕಡಿಮೆ ಹಾಕ್ಕೊಳ್ಬೇಕು, ರುಚಿ ಚೆನ್ನಾಗಿರುತ್ತೆ. ಮತ್ತು ಬೇಕಾಗಿರುವಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಕಡ್ಡಿ ಪುದೀನ ಹಾಕ್ಕೊಂಡಿದ್ದೀನಿ. ಪುದೀನ ಕೂಡ ನಾನು ಜಾಸ್ತಿ ಹಾಕಲಿಲ್ಲ. ಇವನ್ನ ಅಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ಒಂದು ಸ್ಪೂನು ಅರಿಶಿನ ಹಾಕ್ಕೊಂಡಿದ್ದೀನಿ.
ಒಂದೂವರೆ ಸ್ಪೂನು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ನಾವೀಗ ಬೇಳೆ ಸಾಂಬಾರು ಮಾಡಿದ್ರೆ ಸಾಂಬಾರು ಪುಡಿ ಹಾಕ್ತೀವಲ್ವ, ಆ ಥರ ಸಾಂಬಾರು ಪುಡಿ ಒಂದೂವರೆ ಸ್ಪೂನು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಯಾಕಂದರೆ ಮಿಕ್ಸಿಗೆ ಹಾಕಿ ರುಬ್ಬಿದಾಗ ಮೇಲೆ ಬರುತ್ತೆ. ಸ್ವಲ್ಪ ಚೆನ್ನಾಗಿ ತಣ್ಣಗಾದ ನಂತರ ಇದನ್ನು ರುಬ್ಕೊಳ್ಳೋಣ. ಈಗ ಇದೆಲ್ಲ ಚೆನ್ನಾಗಿ ತಣ್ಣಗಾಗಿದೆ. ನಾನು ಇದನ್ನು ಒಂದು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ಮಸಾಲೆ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ನಾನು ಆಗಲೇ ಫ್ರೈ ಮಾಡ್ಕೊಂಡಿದ್ದಂಥ ಬಾಣಲೆನೇ ಇಟ್ಕೊಂಡಿದ್ದೀನಿ. ಯಾಕಂದರೆ ಮೀನು ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಅಗಲವಾಗಿರುವಂತಹ ಪಾತ್ರೆನೇ ಬೇಕಾಗುತ್ತೆ. ಹಾಗಾಗಿ ನಾನು ಅದೇ ಬಾಣಲೆಯಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೆ ಒಂದು ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನು ಸಾಸಿವೆ ಹಾಕ್ಕೊಂಡಿದ್ದೀನಿ, ಬೇಕಾಗಿರುವಷ್ಟು ಕರಿಬೇವಿನ ಸೊಪ್ಪು, ಒಂದು ಟೊಮೆಟೊ, ಒಂದು ಈರುಳ್ಳಿ ಹಾಕಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಗ್ಗರಣೆಗೆ ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಬೇಕಾದರೆ ನೋಡ್ಕೊಂಡು ಹಾಕ್ಕೊಳ್ಳೋಣ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಮತ್ತು ಟೊಮೆಟೊ ಒಂದು ಸ್ವಲ್ಪ ಬೇಗ ಮೆತ್ತಗಾಗುತ್ತೆ. ರುಬ್ಕೊಂಡಿದ್ದಂತಹ ಮಸಾಲೆನ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಬೇಕು. ಯಾಕಂದರೆ ರುಚಿ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ಈಗ ಇದಕ್ಕೆ ಬೇಕಾಗಿರುವಷ್ಟು ನೀರನ್ನು ಹಾಕ್ಕೊಂಡು ಸಾಂಬಾರು ರೆಡಿ ಮಾಡ್ಕೊಳ್ಳೋಣ. ಆದಷ್ಟು ಸಾಂಬಾರು ಗಟ್ಟಿಯಾಗೇ ಇರಲಿ, ತುಂಬ ತೆಳುವು ಮಾಡ್ಕೊಳ್ಳೋದು ಬೇಡ. ನೋಡಿ, ಈ ಹದಕ್ಕಿದ್ರೆ ಸಾಕು, ಕರೆಕ್ಟಾಗಿ ಸರಿ ಹೋಗಿದೆ. ಇದೊಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಈಗ ಈಗ ಇದಕ್ಕೆ ಒಂದು ಪ್ಲೇಟ್ ಹಾಕಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಬೇಯಿಸ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದಂತಹ ಸಾಂಬಾರು ಚೆನ್ನಾಗಿ ಕುದಿ ಬಂದಿದೆ, ಅಂದರೆ ಮರಳ್ತಾ ಇದೆ ನೋಡಿ. ಈ ರೀತಿ ಸಾಂಬಾರು ಕುದಿ ಬರಬೇಕು, ಚೆನ್ನಾಗಿ ಮರಳಬೇಕು. ಆವಾಗೆ ಫಿಶ್ ಹಾಕ್ಕೊಂಡ್ರೆ ಫಿಶ್ಶು ಕೂಡ ಬೇಗ ಬೇಯುತ್ತೆ. ನೋಡಿ, ನಾನು ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಮೀನು ತಗೊಳ್ಳೋವಾಗ ಮುಳ್ಳು ಕಡಿಮೆ ಇರುವಂತಹ ಮೀನನ್ನು ತಗೊಳ್ಳಿ, ಎಲ್ಲರೂ ತಿನ್ನೋದಕ್ಕೂ ಈಸಿಯಾಗುತ್ತೆ. ಕೆಲವೊಂದು ಮೀನುಗಳಲ್ಲಂತೂ ತುಂಬಾ ಮುಳ್ಳಿರುತ್ತೆ, ನಾವು ಎಲ್ಲ ಅಗದು ತಿಂದಾಗ ಗಂಟ್ಲಿಗೇನೆ ತಗಲಾಕ್ಕೊಬಿಡುತ್ತೆ. ಯಾಕಂದರೆ ಇದು ನನ್ನ ಅನುಭವ ಕೂಡ. ನೋಡಿ, ಈ ಮೀನಲ್ಲೆಲ್ಲ ಮುಳ್ಳು ಕಡಿಮೆ ಇರುತ್ತೆ, ಆ ಥರ ನೋಡಿಕೊಂಡು ತಗೊಳ್ಳಿ. ನಂತರ ಮೀನು ಹಾಕಿದ ನಂತರ ನೋಡಿ ಈ ಥರ ಶೇಕ್ ಮಾಡಿ, ಯಾವುದೇ ಕಾರಣಕ್ಕೂ ಸೌಟ್ ಹಾಕಕ್ಕೆ ಹೋಗಬೇಡಿ ಪದೇ ಪದೇ. ಈಗ ನಾನು ಶೇಕ್ ಮಾಡಿದ ನಂತರ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟಿದ್ದೀನಿ, ಒಂದು ಐದು ನಿಮಿಷ. ಈಗ ಇದಾಗಿದೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ಒಂದು ಎರಡು ನಿಮಿಷ ಕೂಡ ಇಡಲ್ಲ, ಹಾಗೆ ಆಫ್ ಮಾಡಿಬಿಡ್ತೀನಿ. ಯಾಕಂದರೆ ತುಂಬ ಹೊತ್ತು ಮೀನು ಸಾರನ್ನು ಬೇಯಿಸ್ಕೊಳ್ಬಾರ್ದು, ಮೀನು ತುಂಬ ಬೇಗ ಪುಡಿ ಆಗುತ್ತೆ, ಹಾಗಾಗಿ ಬೇಯಿಸ್ಕೊಳ್ಬಾರ್ದು. ಸಾಂಬಾರು ರೆಡಿ ಆಯಿತು. ಈ ರೀತಿ ಎಲ್ಲ ಪದಾರ್ಥಗಳನ್ನು ಹಾಕಿ ಫ್ರೈ ಮಾಡಿ ರುಬ್ಬಿ ಸಾಂಬಾರು ಮಾಡಿ, ನಿಜವಾಗ್ಲೂ ಮೀನು ಸಾರು ತುಂಬಾ ರುಚಿಯಾಗಿದೆ. ಒಂದು ಸಾರಿ ನೀವು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you, bye bye.